ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. Bhargavi LLB ಮುಂದಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಯೋಚನೆ ಮಾಡ್ತಾ ಇದ್ದೀರಾ ಸಿತಾರಾ ಅವರೇ? ಸ್ಫಟಿಕ ಅಂದರೆ ನಿಮಗೆ ಗೊತ್ತಾ? ನಮಗೆಲ್ಲ ಕಾಲ್ ಮಾಡಿ ಕಾಟ ಕೊಡ್ತಾ ಇದ್ಲಲ್ಲ ಅವಳೇ ಇವಳು. ನಿಮಗೆ ಮತ್ತು ಶಕ್ತಿ ಅವಳ ಬಗ್ಗೆ ಏನಾದರೂ ಗೊತ್ತಾ ಅಂತ JP ಕೇಳಿದಾಗ, ಇಲ್ಲ, ಅವಳು ಯಾರು ಅಂತ ನನಗೆ ಗೊತ್ತಿಲ್ಲ, ಅವಳು ಯಾರು ಅಂತ ನಾವು ಹುಡುಕ್ತಾ ಇದ್ವಿ ಹಾಗಂತ ಸಿತಾರ ಹೇಳ್ತಾಳೆ. ಮಾವ ಕೊಟ್ಟಿರೋ ಸಾಕ್ಷಿಗೆ ಇವಾಗಲೇ ವಿಕ್ಕಿ ಜೈಲಿಂದ ಹೊರಗೆ ಬರಬೇಕಿತ್ತು. ವಿಕ್ಕಿ ಜೈಲಲ್ಲಿರೋದಕ್ಕೆ ಆ ಭಾರ್ಗವಿ ಎಷ್ಟು ಕಾರಣನೋ ಆ ಅನಾಮಿಕ ಸ್ಫಟಿಕನೂ ಅಷ್ಟೇ ಕಾರಣ. ಇಷ್ಟು ದಿನ ನಮ್ಮೆಲ್ಲರಿಗೂ ಚೊಳ್ಳೆ ಹಣ್ಣು ತಿನ್ನಿಸಿ ನಮ್ಮ ಮಧ್ಯನೇ ಇದ್ಲು. ಅವಳ ಬಗ್ಗೆ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ ಅಂಥೇಳಿ ಬೃಂದ ಹೇಳ್ತಾಳೆ. ಉರಿಯುತ್ತೆ ಉರಿಯುತ್ತೆ, ಇವಾಗ ಭಾವನ ನಂಬ್ಸೋಕ್ಕೆ ಜವಾಬ್ ಕೊಡಬೇಡ. ಭಾವ ಜವಾಬ್ದಾರಿ ಕೊಟ್ಟಾಗ ಸರಿಯಾಗಿ ನಿಭಾಯಿಸದೇ ಇರೋದಕ್ಕೆ ನಿಭಾಯಿಸೋಕ್ಕಾಗದೆ ಇವಾಗೇನೋ ದೊಡ್ಡ ಕಾಳಜಿ ಇರೋ ಥರ ಮಾತಾಡ್ತಾ ಇದೆಯಾ ಅಂತ ಸಾಕ್ಷಿ ಹೇಳ್ತಾಳೆ. ನಾನೇನು ಕೈ ಕೊಟ್ಕೊಂಡು ಸುಮ್ಮನೆ ಇರಲಿಲ್ಲ ಆತೆ, ನಾನು ಹುಡ್ಕಕ್ಕೆ ಟ್ರೈ ಮಾಡ್ತಾ ಇದ್ದೆ. ಅವಳು ಮೆಹಂದಿ ಫಂಕ್ಷನ್ಗೂ ಬಂದಿದ್ಲು, ಅದನ್ನು ಮಾವನಿಗೂ ಹೇಳಿದ್ದೆ, ಬೇಕಾದರೆ ಮಾವನ್ನ ಕೇಳಿ. ಅಂದರೆ JP ಕೈಯಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಅಂತ ನಿನ್ನ ಅರ್ಥ ಅಂಥೇಳಿ ನಿರ್ಮಲನು ಕೂಡ ಬೃಂದಾಗೆ ಜೋರು ಮಾಡ್ತಾಳೆ. ಆವಾಗ ನಾನು ಹಾಗಂತ ಹೇಳಲಿಲ್ಲ ಅಂತ ಬೃಂದನು ವಾದ ಮಾಡ್ತಾಳೆ. JP ನೋಡೋ ತನಕ ನೋಡಿಬಿಟ್ಟು ಆಲ್ are shut up ಅಂಥೇಳಿ ಜೋರು ಮಾಡ್ತಾನೆ. ಸಿತಾರ ಅವರೇ, ನೀವು ನಿಶ್ಚಿಂತೆಯಿಂದ ಇರಿ, ನಾನು ಮತ್ತು ಶಕ್ತಿ ಏನಾದರೂ ಒಂದು ನಿರ್ಧಾರ ಮಾಡಿ ವಿಕ್ಕಿಗೆ ಬೇಲ್ ಸಿಗೋ ಥರ ಮಾಡ್ತೀವಿ. ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋ ಕೆಲಸ ಇನ್ನೊಂದಿದೆ JP. ಆ ಸ್ಫಟಿಕ ಸರಿ ಇಲ್ಲ, ಅವಳು ಏನು ಮಾಡ್ಸೋಕ್ಕೂ ಏಸಲ್ಲ, ಅವಳಿಂದ ನನ್ನ ಮಗನ ಲೈಫ್ ಹಾಳಾಗಬಾರ್ದು, ಮೊದಲು ಅವಳನ್ನ ಹುಡುಕಿ ತಡೀರಿ JP ಅಂಥೇಳಿ ಸಿತಾರ ಹೇಳಿದಾಗ, ಮತ್ತೆ ಸ್ಫಟಿಕ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ ಅಂಥೇಳಿ JP ಕೇಳ್ತಾನೆ. ಅಂದರೆ ನೀವೇ ಹೇಳಿದ್ರಲ್ಲ ಸ್ಫಟಿಕ ಹೇಳಿರೋ ಸಾಕ್ಷಿಯಿಂದನೇ ವಿಕ್ಕಿಗೆ ಶಿಕ್ಷೆ ಆಗಿರೋದು ಅಂತ, ಇಷ್ಟು ಮಾಡಿರೋಳು ಇನ್ನೂ ಏನೇನು ಮಾಡ್ತಾಳೋ ಅಂತ ಭಯದಿಂದ ಹೇಳಿದೆ JP. ಮೊದಲು ಅವಳನ್ನ ಹುಡುಕಿಸಿ, ನನಗೆ ಕಾನೂನು ಗೊತ್ತಿಲ್ಲ, ಆದರೆ ಈ ಕೇಸು ಸುಲಭವಾಗಿ ಮುಗಿಯಲ್ಲ ಅನ್ನೋದು ಮಾತ್ರ ಗೊತ್ತು. ಈ ಕೇಸ್ ಮುಗಿಬೇಕು ಅಂತ ಹೇಳಿದ್ರೆ ನೀವು ಮತ್ತು ಶಕ್ತಿ ಸೇರಿ ಕೋರ್ಟ್ಗೂ ಮೀರಿದ ಕೆಲಸಗಳನ್ನು ಮಾಡಬೇಕು ಅಂತ ಸಿತಾರ ಹೇಳಿದಾಗ, ಅದೇನು ಮಾಡಬೇಕು ಹೇಳಿ ಆಂಟಿ, ನಾನು ಮಾಡ್ತೀನಿ ಅಂತ ಬೃಂದ ಹೇಳ್ತಾಳೆ. JP ಬೃಂದ ಕಡೆ ನೋಡಿದ ತಕ್ಷಣವೇ ಬೃಂದ ಸೈಲೆಂಟ್ ಆಗಿಬಿಡ್ತಾಳೆ. ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ಬೇಜಾರಿದೆ ನಿಜ ಅಪ್ಪ, ಆದರೆ ಹಾಗಂತ ಆ JPಗೆ ಹೆದರಬೇಕು ಅಂತ ಏನಿಲ್ವಲ್ಲ ಅಪ್ಪ. ಇವಾಗ ನೋಡಿ, ಅವ್ರ ಮನೇಲೇ ಇದ್ಕೊಂಡು ನಾನು ಆ ವಿಕ್ಕಿನ ಜೈಲಿಗೆ ಕಳಿಸ್ಲಿಲ್ಲ, ಕೋರ್ಟ್ನು ಗೆಲ್ಲಿಲ್ಲ, ಹಾಗೆ ಅವ್ರ ಮನೇಲಿ ಅವ್ರು ಮಾಡ್ತಿರೋ ಕೆಟ್ಟ ಕೆಲಸನ ಮಟ್ಟ ಹಾಕ್ತೀನಿ, ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ ಅಪ್ಪ, ನೀವು ಭಯ ಪಡಬೇಡಿ ಅಂತ ಭಾರ್ಗವಿ ಹೇಳಿದಾಗ, ನನಗೆ ನನ್ನ ಬಗ್ಗೆ ಭಯ ಆಗ್ತಿಲ್ಲ ಪುಟ್ಟ, ನಿನ್ನ ಜೀವನದ ಬಗ್ಗೆ ಭಯ ಆಗ್ತಿದೆ. ಅಲ್ಲ, ಆ JPನ ಎದುರಾಕೊಂಡು ಅವ್ರ ಕಣ್ಣೆದುರಿಗೆ ಎದ್ಕೊಂಡು ಇದ್ಕೊಂಡು ಅವನ ಮನೇಲಿ ಇದ್ಕೊಂಡು ಅದು ಹೇಗೆ ಜೀವನ ಮಾಡ್ತಿದ್ಯಾ ಪುಟ್ಟಿ ನೀನು? ಈ ಮನೆಯಲ್ಲಿ ಕೆಟ್ಟತನ ತುಂಬಿರೋ JP ಥರ ಇರೋರ ಮಧ್ಯೆ ಒಳ್ಳೆತನ ತುಂಬಿರೋ ವ್ಯಕ್ತಿಗಳು ಇದ್ದಾರೆ ಅಪ್ಪ ಆ ಮನೇಲಿ.
ಅಂತ ಭಾರ್ಗವಿ ಹೇಳಿದಾಗ, ಆದರೂ ಅರ್ಜುನ್ ತುಂಬ ಗ್ರೇಟ್ ಅಮ್ಮ, ಆ ಭಾರ್ಗವಿ ನಿನಗೆ ಈ ಕೇಸ್ನಲ್ಲಿ ತುಂಬ ಹೆಲ್ಪ್ ಮಾಡಿದಾನಲ್ಲ ಅರ್ಜುನ್ ಅಂತ ಹೇಳಿದಾಗ, ಅದೇ ಸಮಯಕ್ಕೆ ಅರ್ಜುನ್ ಕೂಡ ಅಲ್ಲಿಗೆ ಬರ್ತಾನೆ. ಅರ್ಜುನ್, ಏನಪ್ಪ ಇದೆಲ್ಲ? ನೀನು JP ಮಗ ಅಂತ ಸತ್ಯನ ನಮ್ಮಿಂದ ಯಾಕೆ ಮುಚ್ಚಿಟ್ಟೆ? JPಯಿಂದ ಶಕ್ತಿಯಿಂದ ನಮ್ಮ ಕುಟುಂಬ ಎಷ್ಟು ಕಷ್ಟಪಟ್ಟಿದೆ ಅಂತ ಗೊತ್ತಲ್ವ ನಿನಗೆ? ಇಷ್ಟೆಲ್ಲ ಗೊತ್ತಿದ್ರು ಹೇಗಪ್ಪ ನನ್ನ ಮಗಳನ್ನ ಮದುವೆ ಆದೆ ನೀನು? ಹೋಗಲಿ ಬಿಡು, ನೀನಾದರೂ ಇವಳ ಜೊತೇಲಿ ಇದೆಯಲ್ಲ, ನನ್ನ ಮಗಳು JP ಮನೇಲಿ ಇದ್ದಾಳೆ ಅನ್ನೋದನ್ನು ಗೊತ್ತಿದ್ರೂ ಕೂಡ ನೀನು ಅವಳ ಜೊತೇಲಿದೆಯಾ ಅನ್ನೋ ಧೈರ್ಯ ನನಗಿದೆ. ಏನಪ್ಪ ಇಷ್ಟೆಲ್ಲ ಕಷ್ಟಗಳ ನಡುವೆ ನೀನು ನನ್ನ ಮಗಳ ಜೊತೆ ನಿಂತ್ಕೋತೀಯ ಅಲ್ವೇನಪ್ಪ ಅಂಥೇಳಿ ರವಿ ಅವರು ಕೇಳಿದಾಗ, ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದನೇ ನಮ್ಮ ಮನೆಗೆ ಇವಾಗ ಈ ಸ್ಥಿತಿ ಬಂದಿರೋದು ಅಂಥೇಳಿ ಅರ್ಜುನ್ ಹೇಳಿದಾಗ, ಪಾರ್ಥ ಪಾರ್ಥ ದಯವಿಟ್ಟು ಅಪ್ಪನ ಹತ್ರ ಜೋರಾಗಿ ಮಾತಾಡಬೇಡಿ ಪಾರ್ಥ, ಅದೇನೇ ಇದ್ದರೂ ಮನೇಲಿ ಹೋಗಿ ಮಾತಾಡೋಣ. ಮನೆ? ಯಾವ ಮನೆ? ಯಾವ ಮನೆ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಅರ್ಜುನ್ ರೇಗಾಡ್ತಾನೆ. ಎಲ್ಲರೂ ಮನಸ್ಸನ್ನು ಛಿದ್ರ ಛಿದ್ರ ಮಾಡಿ ಅವ್ರ ನೆಮ್ಮದಿನ ಕಿತ್ಕೊಂಡಿದ್ದೀರಲ್ಲ, ಆ ಮನೆ ಬಗ್ಗೆ ಮಾತಾಡ್ತಾ ಇದ್ದೀರಾ ಅರ್ಜುನ್ ಹೇಳಿದಾಗ, ಅರ್ಜುನ್ ಪ್ಲೀಸ್ ಅರ್ಜುನ್ ಸ್ವಲ್ಪ ಸುಮ್ಮನೆ ಇರಿ.
ಯಾಕೆ
ಯಾಕೆ ಯಾಕೆ ತಡೀತಾ ಇದ್ದೀರಾ? ನಿಮ್ಮ ಅಪ್ಪಂಗೆ ನಿಮ್ಮ ಬಗ್ಗೆ ಗೊತ್ತಾಗುತ್ತೆ ಅನ್ನೋ ಭಯನ? ನಿಮಗೆ ನಿಮ್ಮ ಲೈಫಲ್ಲಿ ನಿಮ್ಮ ಅಪ್ಪ ಅಂದರೆ ಎಷ್ಟು ಇಂಪಾರ್ಟೆಂಟೋ ನನಗೂ ನಮ್ಮಪ್ಪ ಅಂದರೆ ಅಷ್ಟೇ ಇಂಪಾರ್ಟೆಂಟ್ ಅಂತ ಅರ್ಜುನ್ ಹೇಳಿದಾಗ, ಏನು ನಡೀತಾ ಇದೆ ಇಲ್ಲಿ? ನೀವಿಬ್ಬರು ಯಾಕೆ ಹಿಂಗೆ ಕಿತ್ತಾಡ್ತಾ ಇದ್ದೀರಾ? ಕೋರ್ಟ್ನಲ್ಲಿ ನೀನು ನಮ್ಮ ಭಾರ್ಗವಿ ಗೆಲ್ಲಬೇಕು ಅಂತ ಚಿಂತೆ ಮಾಡ್ತಾ ಇದ್ದೆ, ಅವಳು ಗೆದ್ದು ಎದುರು ನಿಂತಾಗ ಯಾಕಪ್ಪ ಹಿಂಗೆ ಎಗರಾಡ್ತಾ ಇದೆಯಾ, ಏನಾಯಿತು ಅಂತ ರವಿ ಕೇಳ್ತಾರೆ. ನಾನು ಕೋರ್ಟಿಗೆ ಬಂದಿದ್ದು ಇವ್ರಿಗೆ ಸಪೋರ್ಟ್ ಮಾಡೋಕ್ಕೋ ಇವ್ರು ಗೆಲ್ಲಬೇಕು ಅಂತ ಅಲ್ಲ, ವಿಕ್ಕಿ ಸೇಫ್ ಆಗಬೇಕು, ನನ್ನ ತಂಗಿ ಜೀವನ ಹಾಳಾಗಬಾರ್ದು ಅಂತ. ಏನು ಹೇಳ್ತಾ ಇದೀಯ ನೀನು ಅರ್ಜುನ್ ಅಂಥೇಳಿ ರವಿ ಅವರು ಅರ್ಜುನ್ನ ಕೇಳ್ತಾರೆ. ನೀನು ವಿಕ್ಕಿ ಪರ ಮಾತಾಡ್ತಾ ಇದೀಯಾ ರವಿ ಕೇಳಿದಾಗ, ಹೌದು, ಯಾಕಂದರೆ ಅವನಿವಾಗ ನನ್ನ ತಂಗಿ ಗಂಡ, ಆದರೆ ಇವಾಗ ನಿಮ್ಮ ಮಗಳು ವಿಕ್ಕಿ ಮಾಡದೇ ಇರೋ ತಪ್ಪಿಗೆ ಅವನನ್ನು ಜೈಲಿಗೆ ಕಳಿಸಿ ನನ್ನ ತಂಗಿ ಜೀವನನ ಹಾಳು ಮಾಡೋಕೆ ಹೊರಟಿದ್ದಾಳೆ ಅಂತ ಅರ್ಜುನ್ ಹೇಳ್ತಾನೆ. ನಿನ್ನ ಧೈರ್ಯನೇ ಮೆಚ್ಚಲೇಬೇಕು ಬೃಂದ. ಈ ಸ್ಕೂಲ್ ಮಕ್ಕಳಿದಾರಲ್ಲ, ಆನ್ಸರ್ ಗೊತ್ತಿದೆ ಅಂತ ಕೈ ಎತ್ತುತ್ತಾರೆ, ಆಮೇಲೆ ತಪ್ಪು ಉತ್ತರ ಕೊಡ್ತಾರಲ್ಲ,
ನೀನು
ಹಾಗೆ ನೀನು ಎಲ್ಲದಕ್ಕೂ ನಾನು ಹೇಳ್ಬಿಡ್ತೀನಿ, ನಾನು ಬಂದ್ಬಿಡ್ತೀನಿ ಅಂತ ಬಂದ್ಬಿಡ್ತೀಯಲ್ಲ. ಥೂ, ನಿನ್ನ ಕೈಯಲ್ಲಿ ಒಂದು ಹಿಡಿ ಮಣ್ಣೆತ್ತೋ ಯೋಗ್ಯತೆ ಇಲ್ಲ, ಬೆಟ್ಟ ಎತ್ತುತ್ತೀನಿ ಅಂತ ಕೊಚ್ಕೊಳ್ಳೋದು ಬೇರೆ ಅಂತ ನಿರ್ಮಲ ಹೇಳಿದಾಗ, ಇಷ್ಟಾದರೂ ನಿನಗೆ ಬುದ್ಧಿ ಬಂದಿಲ್ಲ ಅಲ್ಲ ಅಂತ ಸಾಕ್ಷಿನೂ ಹೇಳಿದಾಗ, ಸುಮ್ಮನೆ ಎಲ್ಲದಕ್ಕೂ ನನ್ನನ್ನು ಬೈಬೇಡಿ, ನಾನು ಏನು ಮಾಡಬಲ್ಲೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಬೃಂದ ಹೇಳಿದಾಗ, JP ಅವ್ರ ಕೈಯಲ್ಲೇ ಏನೂ ಆಗಿಲ್ಲ, ನೀನೇನು ಮಾಡಿಬಿಡ್ತೀಯಾ?
ಅಂತ ಸಿತಾರ ಕೇಳ್ತಾಳೆ. ನೋಡಿ JP, ನಾನು ಹೇಳಿದ ನೆನಪಿರಲಿ, ನೀವು ಮತ್ತು ಶಕ್ತಿ ಒಂದಾಗಿ ನನ್ನ ಮಗ ವಿಕ್ಕಿನ ಬಚಾವ್ ಮಾಡಬೇಕು. ಇಲ್ಲ ಅಂದರೆ ನನ್ನ ಮಗನ ಕಾಪಾಡ್ಕೊಳ್ಳೋದಕ್ಕೆ ನಾನೇ ಏನಾದರೂ ನಿರ್ಧಾರ ಮಾಡಬೇಕಾಗುತ್ತೆ ಅಂತ ಸಿತಾರ ಹೇಳಿ ಹೊರಟ್ಬಿಡ್ತಾಳೆ. ಏಯ್, ಯಾರೆದ್ರಿಗೆ ಏನು ಮಾತಾಡಬೇಕು ಅಂತ ಹೇಳಿ ಅಂತ ಗೊತ್ತಾಗಲ್ವೇನೆ ನಿನಗೆ ಅಂಥೇಳಿ ನಿರ್ಮಲ ಕೇಳಿದಾಗ, ಅಯ್ಯೋ ಅತ್ತೆ ನಾನೇನು ಮಾಡಿದೆ ಅಂತ ಬೃಂದ ಹೇಳಿದಾಗ, ನೀನು ಮಾತಾಡಿದ್ದು ನೋಡಿದ್ರೆ ನಮ್ಮ ಭಾವ ಏನೂ ಇಲ್ಲ ಅನ್ನೋ ಆಗಿತ್ತು ಅಂತ ಸಾಕ್ಷಿ ಹೇಳಿದಾಗ, ನಾನು ಹಾಗೆ ಹೇಳಲಿಲ್ಲ ಚಿಕ್ಕತ್ತೆ, ಕೇಸ್ ನನ್ನ ಕಡೆಯಿಂದ ಏನಾದರೂ ಹೆಲ್ಪ್ ಬೇಕಾಗುತ್ತೇನೋ ಅಂತ ಹಾಗಂದೆ ಅಷ್ಟೇ ಅಲ್ಲ, ನಾನು ಆಡೋ ಪ್ರತಿ ಮಾತಿಗೂ ಚುಚ್ಚಿ ಚುಚ್ಚಿ ಮಾತಾಡ್ತಿರಲ್ಲ ಯಾಕೆ ಅಂತ ಬೃಂದ ಹೇಳಿದಾಗ, ಕೋಲ್ ತಗೊಂಡು ಬಾರ್ಸೋಣ ಅನಿಸುತ್ತೆ, ಆದರೆ ಪ್ರಾಣಿ ಹಿಂಸೆ ಮಹಾಪ್ರಾಣ ಅಂತ ಅಂತ ಸುಮ್ಮನೆ ಇದ್ದೀನಿ. ನಿಜ ಹೇಳು ಬೃಂದ, ನೀನು ನಿನ್ನ ತಂಗಿ ಸೇರ್ಕೊಂಡು ನಮ್ಮ ಕುಟುಂಬನ ಹಾಳು ಮಾಡಬೇಕು ಅಂತ ಮಾಡಿದ್ದೀರಾ ಅಂತ ನಿರ್ಮಲ ಕೇಳಿದಾಗ, ಎಷ್ಟು ಸಲ ಹೇಳಬೇಕು ನಿಮಗೆ, ನಾನು ಮತ್ತು ಆ ಭಾರ್ಗವಿ ಒಂದೇ ಅಲ್ಲ ಅಂತ ಹೇಳಿ, ನಿಮಗಿಂತ ಭಾರ್ಗವಿ ಮೇಲೆ ನನಗೆ ವೈರತ್ವ ಜಾಸ್ತಿ ಅಂತ. ನೀವಂತೂ ಏನು ಕೆಲಸ ಮಾಡಲ್ಲ, ನಾನೇನಾದರೂ ಮಾಡ್ತೀನಿ ಅಂತ ಬಂದರೆ ಈ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತೀರಾ ಅಂತ ಬೃಂದ ಹೇಳಿದಾಗ, ಬೃಂದ ನೀನು ಈ ಮನೆ ಸೊಸೆ ಅನ್ನೋ ಗತ್ತಲ್ಲಿ ಮಾತಾಡಬೇಡ, ನೀನು ಈ ಮನೆಗೆ ಏನೂ ಅಲ್ಲ ಅಂತ JP ಹೇಳಿದ್ದು ನೆನಪಿಲ್ವಾ? ಬಾಯಿ ಮುಚ್ಕೊಂಡು ಮೂಲೆಯಲ್ಲಿ ಬಿದ್ದಿರೋ ಅದನ್ನು ಬಿಟ್ಬಿಟ್ಟು ನನ್ನ ಕುಟುಂಬ ವಿಷಯದಲ್ಲಿ ಮೂಗು ತೋರ್ಸೋಕೆ ಬರಬೇಡ. ನಿನ್ನ ಸ್ಥಾನ ಏನಿದ್ರೂ ಆ ಮೂಲೆಯಲ್ಲಿ, ಅದನ್ನು ಅರ್ಥ ಮಾಡಿಕೊಂಡು ತೆಪ್ಪಗಿದ್ರೆ ಸರಿ ಅಂತ ನಿರ್ಮಲ ಹೇಳಿದಾಗ, ಬಿಟ್ಟಿ ಕೂಳು ಹಾಕೋಕೆ ಇದೇನು ಧರ್ಮಛತ್ರ ಅಲ್ಲ ಅಂತ ಭಾವ ಹೇಳಿದಾರಲ್ವಾ ಅಕ್ಕ ಅಂತ ಸಾಕ್ಷಿ ಹೇಳ್ತಾಳೆ. ಹೌದಲ್ವಾ, ಇವಳ ಹತ್ರ ಏನು ಕೆಲಸ ಮಾಡಿಸೋಣ ಅಂತ ನಿರ್ಮಲ ಹೇಳಿದಾಗ, ಅಡುಗೆ, ಕ್ಲೀನಿಂಗು ಇದೆಲ್ಲ ಮಾಡಿಸ್ಬೋದು ಅಕ್ಕ ಅಂತ ಸಾಕ್ಷಿ ಹೇಳ್ದಾಗ, ಇನ್ಮೇಲೆ ಈ ಮನೆ ಎಲ್ಲ ಕೆಲಸ, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಎಲ್ಲ ಕೆಲಸ ಮಾಡೋದು ನೀನೇ ಅಂತ ನಿರ್ಮಲ ಹೇಳಿದಾಗ ಅಂತ ಹೇಳಿ ನಿರ್ಮಲ ಮತ್ತು ಸಾಕ್ಷಿ ಹೋಗ್ತಾರೆ. ಈ ಕಡೆ ರವಿಯವರು, ಏನು ನಡೀತಾ ಇದೆ ಭಾರ್ಗವಿ, ಅಳಿಯಂದ್ರು ಏನು ಹೇಳ್ತಾ ಇದ್ದಾರೆ? ನಿನ್ನ ಗಂಡ ಆದರೂ ನಿನ್ನ ಪರವಾಗಿ ಇದ್ದಾನೆ ಅಂತ ಸಮಾಧಾನ ಮಾಡ್ಕೊಂಡಿದ್ರೆ ಇವನೇ ನಿನಗೆ ಅಪವಾದ ಹೊರಿಸ್ತಾ ಇದ್ದಾನಲ್ಲಮ್ಮ ಅಂತ ರವಿ ಕೇಳ್ತಾರೆ. ನಾನು ಅಪವಾದ ಹೊರಿಸ್ತಾ ಇಲ್ಲ, ನಿಮ್ಮ ಮಗಳು ಮಾಡಿರೋ ಘನಂತಾರಿ ವಿಷಯದ ಬಗ್ಗೆ ಕೇಳ್ತಾ ಇದ್ದೀನಿ ಅಂತ ಅರ್ಜುನ್ ಕೇಳಿದಾಗ, ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದನ್ನೆಲ್ಲ ನಿಜ ಅಂತ ನಂಬೇಡಿ ಅರ್ಜುನ್, ಅವ್ರು ಹೇಳ್ತಾ ಇರೋ ಸುಳ್ಳಿಗೆ ನೀವು ಮೋಸ ಹೋಗ್ತಾ ಇರೋದನ್ನು ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ. ಅಷ್ಟಕ್ಕೂ ರಿತು ಅಂತ ಭಾರ್ಗವಿ ಹೇಳಿದಾಗ, ರಿತು ಪ್ರೆಗ್ನೆಂಟ್ ಅಲ್ಲ, ನಾಟಕ ಆಡ್ತಿದ್ಲು ಅಂತ ಹೇಳ್ತೀರಾ ಅಲ್ವಾ? ನೋಡಿ ಮಾವ, ನ್ಯಾಯ ನೀತಿ ಅಂತ ಹೋರಾಡ್ತಿರೋ ನಿಮ್ಮ ಮಗಳು ಕೇಸ್ ಗೆಲ್ಲೋದಕ್ಕೆ ನನ್ನ ತಂಗಿ ಜೀವನನ ಹಾಳು ಮಾಡ್ತಾ ಇದ್ದಾಳೆ.
ಇವರಿಂದಾಗಿ ನನ್ನ ತಂಗಿ ಹೊಟ್ಟೆಲಿದ್ದಿದ್ದ ಮಗು ಸತ್ತೋಗಿದೆ. ಅಲ್ಲ, ಇನ್ನೂ ಭೂಮಿಗೆ ಬರದೇ ಇರೋ ಕೂಸು ಇವ್ರಿಗೇನು ಅನ್ಯಾಯ ಮಾಡಿತ್ತು? ಇವಾಗ ನೀವೇ ಹೇಳಿ, ಇದನ್ನು ಕೊಲೆ ಅಂತ ಹೇಳಲ್ವಾ? ಮನುಷ್ಯತ್ವ ಇರೋರು ಮಾಡೋ ಕೆಲಸನ ಇದು? ಅರ್ಜುನ್ ಕೇಳಿದಾಗ, ನೋಡಪ್ಪ ಅರ್ಜುನ್, ನಿನಗೆಲ್ಲೋ ತಪ್ಪು ಕಲ್ಪನೆ ಆಗಿದೆ. ನನ್ನ ಮಗಳು ಸ್ವಂತ ಜೀವನ ಒತ್ತೆ ಇಟ್ಟು ಬೇರೆಯವ್ರ ಪ್ರಾಣನ ಕಾಪಾಡ್ತಾಳೆ ಹೊರತು ಇನ್ನೊಂದು ಜೀವನ ತೆಗೆಯೋ ಅಷ್ಟು ಕಟಕಿ ಅಲ್ಲ ಅವಳು. ನೀನು ಹೇಳೋ ಹಾಗೆ ಇವಳಿಂದ ಬೇರೆಯವ್ರಿಗೆ ತೊಂದರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸರಿಯಾಗಿ ವಿಷಯ ತಿಳ್ಕೊಂಡು ಮಾತಾಡು ಅಂತ ರವಿ ಹೇಳ್ತಾರೆ. ಆಹಾ, ನಿಮ್ಮ ಮಗಳ ಮೇಲಿರೋ ಮಮತೆ ಎಲ್ಲೋಗುತ್ತೆ ಹೇಳಿ? ಅಲ್ಲ ಮಾವ, ನಮ್ಮನೆಯವರಿಂದ ನಿಮಗೆ ತೊಂದರೆ ಆದಾಗ ನಾನು ನಿಮ್ಮ ಜೊತೆ ಇರಲಿಲ್ವಾ? ಅದೇ ನಿಮ್ಮನೆಯವರಿಂದ ನಮ್ಮನೆಯವ್ರಿಗೆ ತೊಂದರೆ ಆದಾಗ ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ, ನೀವೇ ನ್ಯಾಯದ ಪರ ಮಾತಾಡ್ತೀರಾ ಬಿಡಿ ಅಂತ ಅರ್ಜುನ್ ಹೇಳಿದಾಗ, ನಮ್ಮ ಅಪ್ಪನ ಬಗ್ಗೆ ಇನ್ನೊಂದು ಮಾತಾಡಿದ್ರು ನಾನಂತೂ ಸುಮ್ಮನೆ ಇರಲ್ಲ, ಅವ್ರ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಭಾರ್ಗವಿ ಕೇಳಿದಾಗ, ಹಾಗೆ ನಿಮಗೂ ಬೇರೆಯವ್ರ ಜೀವನನ ಹಾಳು ಮಾಡೋ ಅಧಿಕಾರ ಇಲ್ಲ ಭಾರ್ಗವಿ. ಆವಾಗಲೂ ಅದನ್ನೇ ಹೇಳ್ದೆ, ಇವಾಗಲೂ ಅದನ್ನೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಕಿವಿಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ತಂದೆ ಹೇಗೆ ನಿಮಗೆ ಇಂಪಾರ್ಟೆಂಟೋ ನಮ್ಮ ಡ್ಯಾಡ್ ಹಾಗೆ ನನಗೆ ಇಂಪಾರ್ಟೆಂಟ್. ಕೇಸು, ಸೋಲು, ಗೆಲುವು ಎಲ್ಲ ಬಿಟ್ಟಾಕಿ, ಆದರೆ ಒಂದು ಮಗುನ ಕೊಂದ್ರಲ್ಲ, ಅದಕ್ಕೇನು ಸಮಜಾಯಿಷಿ ಕೊಡ್ತೀರಾ ಅಂತ ಪಾರ್ಥ ಭಾರ್ಗವಿನ ಕೇಳ್ತಾನೆ. ನೋಡು, ನೀನು ನಿನ್ನ ಸ್ವಾರ್ಥಕ್ಕೋಸ್ಕರ ಮತ್ತೊಂದು ಜೀವನ ತೆಗೆಯೋಳಲ್ಲ ನೀನು. ನಿನ್ನ ಗಂಡ ಹೇಳ್ತಾ ಇದ್ದಾನಲ್ವ ನಿನ್ನಿಂದ ತಪ್ಪಾಗಿದೆ ಅಂತ, ಅದನ್ನು ಫಸ್ಟು ಸರಿ ಮಾಡು. ಇವನಿದಾನಲ್ಲ, ಇವನು ನಿನ್ನ ಗಂಡ ಆಗಿ ಮಾತಾಡ್ತಾ ಇಲ್ಲ, ಇವನು ಆ JP ಮಗನಾಗಿ ಮಾತಾಡ್ತಿದ್ದಾನೆ. ಪುಟಿ, ನಿನ್ಗೆ ಅವನ ಜೊತೆ ಸಂಸಾರ ಮಾಡೋಕ್ಕಾಗುತ್ತಾ ಪುಟಿ ಅಂತ ರವಿ ಅವರು ಕೇಳಿದಾಗ, ಅದನ್ನು ಅವರೇನು ಹೇಳೋದು, ನಾನು ಹೇಳ್ತೀನಿ. ಅವ್ರ ಮುಖ ನೋಡಿದ್ರೆ ನನಗೆ ಕೋಪ ಉಕ್ತಿದೆ. ನಾನು ನೋಡಿದ ಟಗರು ಪುಟಿ ಇವರಲ್ಲ ಅಂತೇಳಿ ಅರ್ಜುನ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಬೇಡ ಮಗಳೇ, ನೀನು ಇವ್ರ ಜೊತೆ ಇರೋದು ಬೇಡ, ಬಾ ಮನೆಗೆ ಹೋಗೋಣ. ಮತ್ತೆ ನೀನೇನಾದರೂ ಅವ್ರ ಮನೆಗೆ ಹೋದರೆ ಅವರೆಲ್ಲ ಸೇರ್ಕೊಂಡು ನಿನ್ನ ಜೀವನನ ನರ್ಕ ನರ್ಕ ಮಾಡಿಬಿಡ್ತಾರೆ. ಬೇಡ ಪುಟಿ, ಬಾ ಮನೆಗೆ ಹೋಗೋಣ, ಸಾಕು ಇದೆಲ್ಲ, ಬಾ ಮನೆಗೆ ಹೋಗೋಣ ಬಾ ಅಂತ ರವಿಯವರು ಭಾರ್ಗವಿ ಕೈ ಹಿಡ್ಕೊಂಡು ಎಳೀತಾರೆ. ಭಾರ್ಗವಿ ಅಲ್ಲೇ ನಿಂತ್ಕೋತಾಳೆ. ಹೆದರಬೇಡಿಯಪ್ಪ, ನಾನು ನಿಮ್ಮ ಮಗಳು, ತಪ್ಪು ಮಾಡಿದೆ ಯಾವುದೇ ಕಾರಣಕ್ಕೂ ಯಾರಿಗೂ ಹೆದರೋಳಲ್ಲ. ಇವರಿಗೆ ಸತ್ಯ ಏನು ಅಂತ ಗೊತ್ತಾಗ್ತಿಲ್ಲ, ಕಣ್ಣೆದುರುಗಡೆ ಇರೋ ಸತ್ಯ ಏನು ಅಂತ ಇವ್ರಿಗೆ ಗೊತ್ತಾಗ್ತಿಲ್ಲ. ಅಪ್ಪ, ಆ ಸತ್ಯ ದರ್ಶನ ಮಾಡೋ ಜವಾಬ್ದಾರಿ ನನ್ನ ಮೇಲಿದೆ. ನಿಮ್ಮ ಕಾಳಜಿ ನಂಗೆ ಅರ್ಥ ಆಗುತ್ತೆ ಅಪ್ಪ. ನಾನು ಕೆಟ್ಟಿರೋ ಮನ್ಸುಗಳನ್ನ ಪರಿಸ್ಥಿತಿನ ಸರಿ ಮಾಡಬೇಕು ಅಂತ ಹೇಳಿದರೆ ನಾನು ಇಲ್ಲಿ ಇರಲೇಬೇಕಾಗುತ್ತೆ. ಕೆಲವೊಂದು ಲೆಕ್ಕ ಚುಕ್ತಾ ಆದಮೇಲೆ ನಾನೇ ನಿಮ್ಮ ಹತ್ರ ಬರ್ತೀನಿ, ಅಲ್ಲಿ ತನಕ ನನ್ನನ್ನು ತಡಿಬೇಡಿಯಪ್ಪ ಅಂತ ಭಾರ್ಗವಿ ಹೇಳಿದಾಗ, ನೀನು ಚೆನ್ನಾಗಿರಬೇಕು ಪುಟ್ಟಿ, ಚೆನ್ನಾಗಿರಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ಯಾ, ಅದನ್ನು ನಾನು ತಡೆಯೋದಿಲ್ಲ. ಆ ಮನೆ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಪುಟ್ಟಿ, ನೀನು ಯಾವಾಗ ಬೇಕಾದರೂ ಬರ್ಬೋದು, ಹುಷಾರು ಅಂತ ಹೇಳಿ ರವಿ ಕೂಡ ಅಲ್ಲಿಂದ ಹೊರಟು ಬಿಡ್ತಾರೆ.
ಈ ಕಡೆ ಶಕ್ತಿ ಪ್ರಸಾದ್ ಸ್ಫಟಿಕನ ಮೀಟ್ ಮಾಡೋಕ್ಕೆ ಕಾಯ್ಕೊಂಡು ನಿಂತಿರ್ತಾರೆ. ಸ್ಫಟಿಕ ಬರ್ತಾಳೆ. ನಮಸ್ಕಾರ ಶಕ್ತಿ ಪ್ರಸಾದ್ ಅವರೇ, ಸತ್ತೋಗಿದ್ಯಾ ಅಂತ ಅಂದರೆ ಪಿಚಾಚಿಯ ಕಾಡೋದಕ್ಕೆ ಬಂದಿದ್ಯಾ? ಬದುಕು ಹೋಗುವಂಥ ದೇವರು ಒಂದು ಅವಕಾಶ ಕೊಟ್ಟರೆ ಮತ್ತೆ ನನ್ನ ಮುಂದೆನೇ ಬಂದು ನಿಂತಿದ್ಯಾ ಅಂತ ಶಕ್ತಿ ಹೇಳ್ತಾನೆ. ಪ್ರಾಣ ತೆಗೆಯೋದು ಅಷ್ಟು ಸುಲಭವಾಗಿದ್ದರೆ ಜಗತ್ತು ಈ ಥರ ಇರ್ತಾನೆ ಇರಲಿಲ್ಲ ಸರ್. ಕೆಲವು ಲೆಕ್ಕ ಚುಕ್ತಾ ಮಾಡೋದಿತ್ತು, ಅದಕ್ಕೆ ಬಂದೆ ಅಂತ ಸ್ಫಟಿಕ ಹೇಳಿದಾಗ, ಏನು ಲೆಕ್ಕ? ದಾಟ್ಕೊಂಡು ಬಂದಿರೋ ದಾರಿನ ಮತ್ತೆ ಹಿಂತಿರುಗಿ ನೋಡೋ ಮಾತೇ ಇಲ್ಲ ಅಂತ ಶಕ್ತಿ ಹೇಳ್ತಾನೆ. ನಮಗಿದೆಯಲ್ಲ ಸರ್, ನೀವು ನಮ್ಮ ಜೀವನದಲ್ಲಿ ಬಿಟ್ಟೋಗಿರೋ ಹೆಜ್ಜೆ ಗುರುತು ಹಾಗೆ ಇದೆಯಲ್ಲ ಸರ್ ಅಂತ ಸ್ಫಟಿಕ ಹೇಳಿದಾಗ, ಹಾಗಂತ ನನ್ನ ಮಗ ಮಾಡದೇ ಇರೋ ತಪ್ಪನ್ನು ಮಾಡಿದ್ದಾನೆ ಅಂತ ಸುಳ್ಳು ಹೇಳೋದಾ ಅಂತ ಶಕ್ತಿ ಕೇಳಿದಾಗ, ನಿಮ್ಮ ಮಗ ತಪ್ಪು ಮಾಡಿದ್ದಾನೆ, ಜೈಲಿಗೆ ಹೋಗಬಾರ್ದು ಅಂತ ಹೇಳಿದ್ರೆ ಯಾವ ನ್ಯಾಯ? ಅವನಂಥ ಮೃಗಗಳು ಈ ಪ್ರಪಂಚದಲ್ಲಿ ಇರಬಾರ್ದು, ಅದಕ್ಕೆ ಅವನನ್ನು ಜೈಲಿಗೆ ಕಳಿಸಿರೋದು. ಹಾಗಿದ್ರೆ ನೀವು ಮಾಡಿದ್ದೀರಾ ಅಂತ ಸ್ಫಟಿಕ ಕೇಳ್ತಾಳೆ. ನನ್ನ ಮಗ ಕೊಲೆ ಮಾಡಿಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ, ನೋಡು ನಿನಗೆಷ್ಟು ಬೇಕು ಕೇಳು, ತಗೊಂಡು ಉಸಿರು ಎತ್ತದಾಗೆ ನಿನ್ನ ಕಣ್ಮರೆಯಾಗಿ ಎಲ್ಲಾದರೂ ಹೊರಟೋಗ್ಬಿಡು ಅಂತ ಶಕ್ತಿ ಕೇಳಿದಾಗ, ಯಾಕೆ ಹೋಗಬೇಕು ಅಂತ ಸ್ಫಟಿಕ ಪ್ರಶ್ನೆ ಮಾಡ್ತಾಳೆ. ಯಾಕಂದರೆ ಇದು ನನ್ನ ಮಗನ ಜೀವನದ ಪ್ರಶ್ನೆ ಅಂತ ಶಕ್ತಿ ಹೇಳ್ತಾನೆ.